ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಭಜೆ ಶ್ರೀಚಕ್ರಮಧ್ಯಸ್ಥಾಂ ದಕ್ಷಿಣೋತ್ತರಯೋಃ ಸದಾಂ ಶ್ಯಾಮಾವಾರ್ತಾಳಿ ಸಂಸೇವ್ಯಾಂ ಭವಾನೀಂ ಲಲಿತಾಂಬಿಕಾಂ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಕಳೆದ ಉಪನ್ಯಾಸದಲ್ಲಿ ಶ್ರೀಲಲಿತೆಯ 625ನೆಯ ಶ್ರೀನಾಮ ಕೈವಲ್ಯ ಪದದಾಯಿನಿ ಅನ್ನುವಂತಹ ನಾಮ ಚಿಂತನೆಯನ್ನು ತಿಳಿಯುವ ಪ್ರಯತ್ನ ಮಾಡಿದೆವು. ಈಗ ಶ್ರೀಮಾತೆಯ 626ನೆಯ ಶ್ರೀನಾಮ ತ್ರಿಪುರಾ. ಈ ತ್ರಿಪುರಾ ಎಂಬ ನಾಮ ಶ್ರೀಲಲಿತೆಯ ಮೂಲ ತತ್ವವನ್ನ, ಸ್ವರೂಪವನ್ನ, ವಿಭೂತಿಯನ್ನ ಹೇಳ್ತಾ ಇದೆ ಅಂತ. ಭಾರತದಲ್ಲಿ ತ್ರಿಪುರಾ ಅನ್ನುವಂಥ ಒಂದು ಶಕ್ತಿ ಕೇಂದ್ರವೂ ಇದೆ, ಅತ್ಯಂತ ಪ್ರಸಿದ್ಧವಾಗಿರತಕ್ಕಂಥದ್ದು, ಅಮ್ಮನವರ ಹೆಸರಿನಿಂದಲೇ ಇರುವಂಥದ್ದು ವಿಶೇಷ. ಮತ್ತೆ ಶ್ರೀವಿದ್ಯೆ ಅನಿಸಿಕೊಂಡಿರುವ ಅಮ್ಮನ ವಿದ್ಯೆಯ ತತ್ವವನ್ನ ತನ್ನ ಗರ್ಭದಲ್ಲಿ ಹೊತ್ತಿರುವಂಥ ನಾಮ ತ್ರಿಪುರಾ. ಅಷ್ಟೇ ಅಲ್ಲ, ತ್ರಿಪುರಾ ರಹಸ್ಯ ಅನ್ನುವಂಥ ಅಮ್ಮನವರ ವಿಶೇಷ ಚಿಂತನೆಗಳನ್ನ ಸದ್ಗುರು ದತ್ತಾತ್ರೇಯರು ಹೇಳಿದಂಥ ಒಂದು ಮಹಾಪ್ರಸಿದ್ಧವಾದ ಗ್ರಂಥವಿದೆ ಅಂತ. ಹಾಗೆಯೇ ತ್ರಿಪುರಾ ಸಿದ್ಧಾಂತ ಎಂಬತಕ್ಕಂಥ ಶಾಕ್ತೇಯ ಗ್ರಂಥವು ಅತ್ಯಂತ ಪ್ರಸಿದ್ಧವಾಗಿದೆ. ಹಾಗೆಯೇ ತ್ರಿಪುರೋಪನಿಷತ್ ಅನ್ನತಕ್ಕಂಥ ವೇದಾಂತಕ್ಕೆ ಸಂಬಂಧಪಟ್ಟಂಥ ಗ್ರಂಥ ಅಮ್ಮನ ವಿಜ್ಞಾನವನ್ನು ನಮಗೆ ಕೊಡ್ತಾ ಇದೆ. ಹೀಗಾಗಿ ಈ ಪ್ರಪಂಚದಲ್ಲಿ ನಾವು ಏನೆಲ್ಲ ನೋಡುತ್ತಿದ್ದೇವೆಯೋ ಪ್ರಾಪಂಚಿಕವಾದಂತಹ ಎಲ್ಲ ವಸ್ತುಗಳು ಮೂರೇ. ಈಗ ಆ ಮೂರರ ವಿವೇಚನೆಯನ್ನೇ ಮಾಡಬೇಕಾಗಿದೆ. ತ್ರಿ ಅಂತಂದ್ರೆ ಮೂರು ಅಂತ, ಪುರ ಅಂತಂದ್ರೆ ಪುರಾತನವಾದ ಅಥವಾ ಅನಾದಿಯಾದ ಅಥವಾ ಬಹು ಹಿಂದಿನ ಪ್ರಾಚೀನ ಅನ್ನತಕ್ಕಂಥದ್ದ ಅರ್ಥವನ್ನು ಹೇಳ್ತಾ ಇದೆ. ಹೀಗಾಗಿ ತ್ರಿಪುರ ಅನ್ನುವುದಕ್ಕೆ ಒಟ್ಟು ಅರ್ಥವನ್ನು ನೋಡುವುದಾದರೆ ಈ ಮೂರಕ್ಕಿಂತಲೂ ತುಂಬಾ ಪುರಾತನಳು ಶ್ರೀಮಾತೆ ಅಂತ. ಇನ್ನು ಬಹಳಷ್ಟು ಅರ್ಥವನ್ನ ಶಾಸ್ತ್ರಕಾರರು ಈ ತ್ರಿಪುರ ಎಂಬ ನಾಮಕ್ಕೆ ವ್ಯಾಖ್ಯಾನ ಮಾಡಿದ್ದಾರೆ. ಅದನ್ನು ಒಮ್ಮೆ ನೋಡುವುದಾದರೆ, ದೇವಾನಾಂ ತ್ರಿತಯಂ ತ್ರಯೀ ಹುತಭುಜಾಂ ಶಕ್ತಿತ್ರಯಂ ತ್ರಿಸ್ವರಾಹ ತ್ರೈಲೋಕ್ಯಂ ತ್ರಿಪದಿ ತ್ರಿಪುಷ್ಕರಮತೋ ತ್ರಿಬ್ರಹ್ಮವರ್ಣಾಸ್ತ್ರಯ ಯತ್ಕಿಂಚಿತ್ ಜಗತಿ ತ್ರಿಧಾನೀಮತೀಂ ವಸ್ತು ತ್ರಿವರ್ಗಾತ್ಮಕಂ ತತ್ಸರ್ವಂ ತ್ರಿಪುರೇತಿ ನಾಮ ಭಗವತ್ ಏನೇತಿಥಿ ತತ್ವತಃ ಅಂತ ಹೇಳಿದ್ದಾರೆ. ನೋಡಿ, ಇಲ್ಲಿ ತ್ರಿಪುರ ಅಂತ ಯಾವುದಕ್ಕೆಲ್ಲ ಕರೆಯಬೇಕು ಅಂತ ಹೇಳಿ ಒಂದಷ್ಟನ್ನ ಪಟ್ಟಿ ಮಾಡಿ ಇದನ್ನ ಬಿಟ್ಟು ಈ ಜಗತ್ತಿನಲ್ಲಿ ಇನ್ಯಾವುದನ್ನ ಮೂರು ಅಂತ ನೋಡ್ತಾ ಇದ್ದೀರೋ ಅದೆಲ್ಲ ತ್ರಿಪುರಾ ಸ್ವರೂಪಳಾದ ಅಮ್ಮನ ಶಕ್ತಿಯೇ ಅದರಲ್ಲಿ ಹೋತಪ್ರೋತವಾಗಿ ಇದೆ.
ಸರಿ, ದೇವಾನಾಂ ತ್ರಿತಯಂ ಅಂತ ಹೇಳಿ ಪ್ರಾರಂಭ ಮಾಡಿದರು. ದೇವತೆಗಳಲ್ಲಿ ಹಿರಿಯರು ಮೂವರು. ಅದನ್ನೇ ಹೀಗೆ ಹೇಳಿದ್ದಾರೆ: ತ್ರಿಸಿಭ್ಯ ಮೂರ್ತಿಭ್ಯ ಪುರಾತನತ್ವಾತ್ ತ್ರಿಪುರಾ. ಲೋಕಪಾಲಕರಾದ ತ್ರಿಮೂರ್ತಿಗಳು ಬ್ರಹ್ಮ, ವಿಷ್ಣು, ಮಹೇಶ್ವರ ಎಂಬ ತ್ರಿಮೂರ್ತಿಗಳಿಗಿಂತಲೂ ಪುರಾತನವಾದವಳು ಈ ತ್ರಿಪುರ ಎಂಬ ಶ್ರೀಮಾತೆ. ತ್ರಿಮೂರ್ತಿಗಳು ಬರ್ತಾರೆ ಹೋಗ್ತಾರೆ, ಬರ್ತಾರೆ ಹೋಗ್ತಾರೆ, ಆದರೆ ಈ ತ್ರಿಪುರ ಎಂಬ ಶ್ರೀಮಾತೆ ಸದಾಕಾಲ ಶಾಶ್ವತವಾಗಿ ಇರ್ತಾಳೆ ಅಂತ. ಮೂರ್ತಿತ್ರಯಸ್ಯಾಪಿ ಪುರಾತನತ್ವಾತ್ ತದಂಬಿಕಾಯಾಹ ತ್ರಿಪುರೇತಿ ನಾಮ ಅನ್ನುವಂಥ ಮತ್ತೊಂದು ಇದೇ ಅರ್ಥವನ್ನು ಕೊಡುವಂಥ ಶಾಸ್ತ್ರವಾಕ್ಯ ಇದೆ ಅಂತ. ದುರ್ಗಾ ಸಪ್ತಶತಿಯಲ್ಲಿ ಸರ್ವಾಸ್ಯಾದ್ಯ ಮಹಾಲಕ್ಷ್ಮಿ ತ್ರಿಗುಣ ಪರಮೇಶ್ವರಿ ಅಂತ ಹೇಳಿದ್ದಾರೆ. ಎಲ್ಲಕ್ಕೂ ಮೊದಲಿದ್ದವಳು ಪರಮೇಶ್ವರಿಯಾದಂತಹ ಜಗನ್ಮಾತೆ ಅಂತ. ಇನ್ನು ಎರಡನೆಯದು ತ್ರಯೀ, ಮೂರು ವೇದಗಳು ಋಕ್, ಯಜುಸ್, ಸಾಮ ಎಂಬತಕ್ಕಂಥ ಮೂರನ್ನ ತ್ರಿಪುರ ಅಂತ ಹೇಳಿ ಕರೆದಿದ್ದಾರೆ. ಹುತಭುಜಾಂ, ಮೂರು ವಿಧದ ಅಗ್ನಿಗಳು, ಗಾರ್ಹಸ್ಪತ್ಯಾಗ್ನಿ, ಆಹವನೀಯಾಗ್ನಿ, ದಕ್ಷಿಣಾಗ್ನಿ, ಈ ಮೂರನ್ನ ತ್ರಿಪುರ ಅಂತ ಹೇಳಿ ಕರೆದಿದ್ದಾರೆ. ಶಕ್ತಿತ್ರಯಂ, ಇಚ್ಛಾಶಕ್ತಿ, ಜ್ಞಾನಶಕ್ತಿ, ಕ್ರಿಯಾಶಕ್ತಿ ಎಂಬ ಮೂರು ವಿಧದ ಶಕ್ತಿಗಳನ್ನು ತ್ರಿಪುರ ಅಂತ ಹೇಳಿ ಕರೆದಿದ್ದಾರೆ. ತ್ರಿಸ್ವರಾಹ, ಉದಾತ್ತ, ಅನುದಾತ್ತ, ಸ್ವರಿತ ಎಂಬ ಮೂರು ವಿಧದ ಸ್ವರಗಳು ಅಮ್ಮನ ಸ್ವರೂಪವೇ ಆಗಿದೆ. ಆದ್ದರಿಂದ ತ್ರಿಪುರ. ತ್ರೈಲೋಕ್ಯಂ, ಭೂಹು, ಭುವಃ, ಸುವಹ ಎಂಬತಕ್ಕಂಥ ಮೂರು ಲೋಕಗಳಲ್ಲಿ ವ್ಯಾಪಿಸಿರುವವಳು ಇವಳೇ. ಆದ್ದರಿಂದ ಇವಳನ್ನ ತ್ರಿಪುರ. ತ್ರಿಪದಿ, ಸ್ವರ್ಗ, ಮರ್ತ್ಯ, ಪಾತಾಳ ಎಂಬತಕ್ಕಂಥ ಮೂರು ಸ್ಥಾಯಿಗಳಲ್ಲಿ ಇವಳ ಶಕ್ತಿಯೇ ತುಂಬಿದೆ. ಆದ್ದರಿಂದ ತ್ರಿಪುರ. ತ್ರಿಪುಷ್ಕರಮತೋ, ಗಂಗಾ, ಯಮುನಾ, ಸರಸ್ವತಿ ಎಂಬ ಮೂರು ಮಹಾನದಿಗಳಲ್ಲಿ ತ್ರಿಪುರಾ ತತ್ವದ ಶಕ್ತಿ ಅಡಕವಾಗಿದೆ. ತ್ರಿಬ್ರಹ್ಮವರ್ಣಾಹ, ಇಲ್ಲಿ ಬ್ರಹ್ಮವರ್ಣಾಹ ಅಂದರೆ ಬ್ರಹ್ಮ ಅಂತಂದ್ರೆ ಓಂಕಾರ ಅಂತ ಅರ್ಥ. ಓಂಕಾರಕ್ಕೆ ಅಕಾರ, ಉಕಾರ, ಮಕಾರಗಳೆಂಬ ಮೂರು ವರ್ಣಗಳಿವೆ. ಈ ಮೂರನ್ನೂ ತ್ರಿಪುರ ಅಂತ ಹೇಳಿ ಕರೆದಿದ್ದಾರೆ. ಇದಕ್ಕೆ ಇನ್ನೊಂದು ಅರ್ಥ ಅಂದರೆ ತ್ರಿಬ್ರಹ್ಮವರ್ಣಾಹ ಅನ್ನುವುದಕ್ಕೆ ತತ್ ತ್ವಂ ಅಸಿ ಅಥವಾ ಅಹಂ ಬ್ರಹ್ಮ ಅಸ್ಮಿ ಅನ್ನತಕ್ಕಂಥದ್ದೇ ಆ ಮಹಾವಾಕ್ಯವೇ ತ್ರಿಪುರ ಅಂತನಿಸಿದೆ ಅಂತ.
ನೋಡಿ, ಇಷ್ಟು ಹೇಳಿದ್ದಲ್ಲದೆ ಮುಂದುವರೆದು ಅವರು ಹೇಳ್ತಾ ಇದ್ದಾರೆ, ಯತ್ಕಿಂಚಿತ್ ಜಗತಿ ತ್ರಿಧಾನಿ ಮತೀಂ ವಸ್ತು ತ್ರಿವರ್ಗಾತ್ಮಕಂ ತತ್ಸರ್ವಂ ತ್ರಿಪುರೇತಿ ನಾಮ ಅಂತ ಹೇಳ್ತಾ ಇದ್ದಾರೆ. ಇದನ್ನು ಹೊರತುಪಡಿಸಿ ಯಾವುದೆಲ್ಲ ನಾವು ವಿಶ್ವದಲ್ಲಿ ನೋಡ್ತಾ ಇದ್ದೇವೆ ಅದೆಲ್ಲ ಮೂರು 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 ತತ್ವಗಳಿಂದ ಕೂಡಿದೆ. ಆ ಮೂರರಲ್ಲೂ ಅಮ್ಮನ ಶಕ್ತಿ ವಿಭೂತಿ ವ್ಯಾಪಕವಾಗಿ ಹರಡಿರುವುದರಿಂದ ಅದನ್ನೆಲ್ಲ ತ್ರಿಪುರಾ ಅಂತಲೇ ನೋಡಬೇಕು ಅಂತ. ಸರಿ, ಮುಂದುವರೆದು ಹೇಳುವುದಾದರೆ ತ್ರಿಪುರಾ ಅಂತಂದ್ರೆ ಸತ್ವ, ರಜ, ತಮ ಅನ್ನುವಂಥ ಮೂರು ಗುಣಗಳಲ್ಲಿ ಅವಳು ವ್ಯಾಪಿಸಿದ್ದಾಳೆ ಮತ್ತು ಅವಳು ಗುಣಾತೀತಳೂ ಆಗಿದ್ದಾಳೆ. ತ್ರಿಪುರ ಅಂತಂದ್ರೆ ನಾಡಿತ್ರಯಂತು ತ್ರಿಪುರಾಹ, ಸುಷುಮ್ನ, ಇಡ, ಪಿಂಗಲ ಅನ್ನುವಂಥ ಮೂರು ನಾಡಿಗಳಿಗೆ ಆಧಾರವಾಗಿರುವವಳು ತ್ರಿಪುರ. ತ್ರಿಪುರ ಅಂತಂದ್ರೆ ಮನೋಬುದ್ಧಿಸ್ತಥಾ ಚಿತ್ತಂ ಪುರತ್ರಯ ಮುದಾಹೃತಂ ತತ್ರ ತತ್ರ ವಸತ್ಯೇಷಾ ತಸ್ಮಾತು ತ್ರಿಪುರಾ ಮತ ಅಂತ ಹೇಳ್ತಾರೆ. ನಮ್ಮಲ್ಲಿನ ಮನಸ್ಸು, ಬುದ್ಧಿ, ಚಿತ್ತ ಅನ್ನುವಂಥ ಮೂರನ್ನ ತ್ರಿಪುರ. ಏಕೆಂದರೆ ಈ ಮೂರರಲ್ಲೂ ವ್ಯಾಪಿಸಿರುವಂಥ ಚೈತನ್ಯವೇ ಆ ಶ್ರೀಮಾತೆ, ಆದ್ದರಿಂದ ಅವಳು ತ್ರಿಪುರ. ತ್ರಿಪುರ ಅಂತಂದ್ರೆ ಇಡೀ ವಿಶ್ವವನ್ನ ಬೆಳಗುವಂತಹ ಜ್ಯೋತಿರ್ಮಂಡಲಗಳು ಮೂರು, ಸೂರ್ಯ, ಚಂದ್ರ, ಅಗ್ನಿ. ಈ ಮೂರರಲ್ಲೂ ಅಮ್ಮನ ಶಕ್ತಿಯೇ, ಅಮ್ಮನ ತೇಜಸ್ಸೇ ಹೋತಪ್ರೋತವಾಗಿರುವುದರಿಂದ ತ್ರಿಪುರ. ತ್ರಿಪುರ ಅಂತಂದ್ರೆ ಶ್ರೀಚಕ್ರದಲ್ಲಿ 9 ಆವರಣಗಳಿದೆ. ಅದರಲ್ಲಿ ಮೂರು ಮೂರು ಆವರಣಗಳು ಸೇರಿ ಒಂದು ಮಂಡಲ ಅಂತ ಅನಿಸಿಕೊಳ್ಳುತ್ತೆ. ತ್ರಿಕೋಣಂ ಮಂಡಲಚಾಸ್ಯಾಹ ಅಂತ. ಅದನ್ನೇ ಏನಾಂಕಾನಲ ಭಾನುಮಂಡಲ ಲಸತ್ ಶ್ರೀಚಕ್ರ ಮಧ್ಯಸ್ಥಿತಾಂ ಅಂತ ಹೇಳಿದ್ದಾರೆ ಭಗವತ್ಪಾದರು. ಏನಾಂಕ ಅಂತಂದ್ರೆ ಚಂದ್ರ, ಅನಲ ಅಂದ್ರೆ ಅಗ್ನಿ, ಭಾನು ಸೂರ್ಯ, ಈ ಮೂರು ಮಂಡಲಗಳು ಶ್ರೀಚಕ್ರದಲ್ಲಿ ಇದ್ದಾವೆ. ಶ್ರೀಚಕ್ರದಲ್ಲಿ ಇರುವ ಒಟ್ಟು 9 ಆವರಣಗಳು, 3 ಚಕ್ರಗಳು ಚಂದ್ರಮಂಡಲ, 3 ಚಕ್ರಗಳು ಅಗ್ನಿಮಂಡಲ, ಇನ್ನು ಉಳಿದ 3 ಚಕ್ರಗಳು ಸೂರ್ಯಮಂಡಲ. ಹೀಗಾಗಿ ಈ ಮೂರರಲ್ಲೂ ವ್ಯಾಪಿಸಿರುವಂತಹ ಬಿಂದು ಮಂಡಲವಾಸಿನಿಯಾದಂತಹ ಜಗದಂಬೆ ತ್ರಿಪುರಾ ಅಂತ ಅನಿಸಿಕೊಂಡಿದ್ದಾಳೆ. ಮತ್ತೆ ತ್ರಿಪುರ ಅಂದರೆ ನಮ್ಮಲ್ಲಿನ ಮೂರು ಗ್ರಂಥಿಗಳು ಅಂತ. ಬ್ರಹ್ಮಗ್ರಂಥಿ, ವಿಷ್ಣು ಗ್ರಂಥಿ, ರುದ್ರಗ್ರಂಥಿ ಅನ್ನುವಂತಹ ಮೂರು ಗ್ರಂಥಿಗಳಲ್ಲಿ ವ್ಯಾಪಿಸಿ ಸಂಚಾರ ಮಾಡುವ ಕುಂಡಲಿನಿ ಸ್ವರೂಪಳು ತ್ರಿಪುರ.
ತ್ರಿಪುರ ಅಂತಂದ್ರೆ ಜಾಗ್ರತ, ಸ್ವಪ್ನ, ಸುಷುಪ್ತಿ ಎಂಬ ಅವಸ್ಥಾತ್ರಯಗಳು ಮೂರು. ಈ ಮೂರರಲ್ಲೂ ಚೈತನ್ಯ ರೂಪಳಾಗಿ ವ್ಯಾಪಿಸಿರುವಳು ಅಮ್ಮ ತ್ರಿಪುರ. ಮತ್ತೆ ತ್ರಿಪುರ ಅಂತಂದ್ರೆ ಜ್ಞಾನ ಜ್ಞಾತೃಜ್ಞೇಯ ಅಥವಾ ಧ್ಯಾತ ಧ್ಯಾನಾಧ್ಯೇಯ ಎಂಬ ತ್ರಿಪುಟಿಗಳಲ್ಲಿ ವ್ಯಾಪಿಸಿರುವುದು ಅಮ್ಮನೇ, ಆದ್ದರಿಂದ ಅವಳು ತ್ರಿಪುರ. ಮುಂದೆ ತ್ರಿಪುರ ಅಂತಂದ್ರೆ ಗೋಮಾತಾ, ಗಂಗಾಮಾತಾ, ಭೂಮಾತಾ, ಈ ಮೂರೂ ಮಾತೃಸ್ವರೂಪರಲ್ಲಿ ಜಗದಂಬೆಯೇ ವ್ಯಾಪಿಸಿದ್ದಾಳೆ, ಆದ್ದರಿಂದ ಅವಳು ತ್ರಿಪುರ. ತ್ರಿಪುರ ಅಂತಂದ್ರೆ ವಿಶ್ವ, ತೈಜಸ, ಪ್ರಾಜ್ಞಾ ಎಂಬ ತ್ರಿವಿಧಾತ್ಮವು ಅಮ್ಮನೇ ಆಗಿದ್ದಾಳೆ, ಆದ್ದರಿಂದ ಅವಳು ತ್ರಿಪುರ. ತ್ರಿಪುರ ಅಂತಂದ್ರೆ ಪಾರಮಾರ್ಥಿಕ, ವ್ಯಾವಹಾರಿಕ, ಪ್ರಾತಿಭಾಸಿಕ ಸತ್ತುಗಳು ಮೂರು, ಆ ಮೂರೂ ಸಹ ಅಮ್ಮನ ಸ್ವರೂಪವೇ ಆಗಿದೆ ಅಂತ. ತ್ರಿಪುರ ಅಂತಂದ್ರೆ ಸ್ಥೂಲ, ಸೂಕ್ಷ್ಮ, ಕಾರಣ ಎಂಬ ಮೂರು ವಿಧದ ಶರೀರಕ್ಕೂ ಆಧಾರವಾಗಿರುವವಳು ಚೈತನ್ಯ ಸ್ವರೂಪಳಾದ ಅಮ್ಮ, ಆದ್ದರಿಂದ ಅವಳು ತ್ರಿಪುರ. ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯಕಾಲ ಎಂಬ ಮೂರು ಕಾಲ ಸ್ವರೂಪಳಾಗಿ ಕಾಲವನ್ನು ನಿಯಂತ್ರಣ ಮಾಡುತ್ತಿರುವವಳು ಜಗದಂಬೆಯೇ, ಆದ್ದರಿಂದ ಅವಳು ತ್ರಿಪುರ. ಪ್ರಭು ಸಂಹಿತೆ ಎಂಬ ವೇದ, ಮಿತ್ರ ಸಂಹಿತೆ ಎಂಬ ಪುರಾಣ, ಕಾಂತಾ ಸಂಹಿತೆ ಎಂಬತಕ್ಕಂಥ ಕಾವ್ಯ, ಈ ಮೂರೂ ಸಹ ಅಮ್ಮನ ಸ್ವರೂಪವೇ ಆಗಿದೆ, ಆದ್ದರಿಂದ ಅವಳು ತ್ರಿಪುರ. ಭಕ್ತಿಯೋಗ, ಜ್ಞಾನಯೋಗ, ಕರ್ಮಯೋಗಗಳೆಂಬತಕ್ಕಂತಹ ಮೂರು ವಿಧದ ಕ್ರಮವನ್ನು ನಾವು ಅನುಸರಿಸಿದರೆ ಅಮ್ಮನ ಅನುಗ್ರಹ ನಮಗಾಗತ್ತೆ. ಈ ಮೂರು ಯೋಗಗಳು, ಮೂರು ದಾರಿಗಳು ಅಮ್ಮನನ್ನೇ ಸೇರಿಸುತ್ತೆ, ಆದ್ದರಿಂದ ಅವಳು ತ್ರಿಪುರ. ಇಂತಹ ತ್ರಿ ಎಂಬುದು ಬೇರೆ ಬೇರೆಯಾಗಿದ್ದರೂ ಸಹ ಈ ಮೂರರಲ್ಲೂ ಚೈತನ್ಯ ಸ್ವರೂಪಳಾಗಿ ವ್ಯಾಪಿಸಿ ಅದಕ್ಕೆ ಆಧಾರವಾಗಿದ್ದು ಶಕ್ತಿಯನ್ನು ಪ್ರದಾನ ಮಾಡುತ್ತಾ ಎಲ್ಲಕ್ಕೂ ಮೂಲ ಕಾರಣಳಾದವಳು ಏಕಮಾತ್ರಳಾದ ತ್ರಿಪುರಾ ಎಂಬ ಮಹಾತ್ರಿಪುರ ಸುಂದರಿ ಲಲಿತಾ ಪರಮೇಶ್ವರಿ. 627ನೆಯ ಲಲಿತೆಯ ಶ್ರೀನಾಮ ತ್ರಿಜಗದ್ವಂದ್ಯ. ಮೂರು ಲೋಕಗಳಲ್ಲಿರುವ ಯೋಗಿಗಳು ಶ್ರೀಮಾತೆಯನ್ನ ಸದಾಕಾಲ ಮೂರು ಸ್ಥಾಯಿಯಲ್ಲಿ ವಂದಿಸ್ತಾ ಇರ್ತಾರೆ ಅಂತ. ಯಾವ ಮೂರು ಸ್ಥಾಯಿಗಳಲ್ಲಿ ವಂದಿಸ್ತಾ ಇರ್ತಾರೆ ಅಂತಂದ್ರೆ ಶಿರಸ್ಥಿತ, ಫಾಲಸ್ಥ, ಹೃದಯಸ್ಥ ಎಂಬ ಮೂರು ಸ್ಥಾನಗಳೇ ತ್ರಿಜಗತ್ ಅಂತ ಹೇಳಿ ಕರೆದಿದ್ದಾರೆ. ಈ ಸ್ಥಾನಗಳಲ್ಲಿ ಅಮ್ಮನನ್ನ ಉಪಾಸಿಸುತ್ತಾರೆ ಉಪಾಸಕರು, ಧ್ಯಾನಿಸುತ್ತಾರೆ, ವಂದಿಸುತ್ತಾರೆ. ಅದಕ್ಕೆ ಮೂಕಶಂಕರರು ಹೇಳ್ತಾರೆ, ಮಧ್ಯೆ ಹೃದಯಂ ಮಧ್ಯೆ ನಿಟಿಲಂ ಮಧ್ಯೆ ಶಿರೋಪಿ ವಾಸ್ತವ್ಯಾಂ ಚಂಡಕರ ಶರ್ಕ ಕಾರ್ಮುಕ ಚಂದ್ರ ಸಮಾಭಾಂ ನಮಾಮಿ ಕಾಮಾಕ್ಷೀಂ ಅಂತ ಹೇಳ್ತಾರೆ. ಹೃದಯದಲ್ಲಿ ಸೂರ್ಯಮಂಡಲ, ಲಲಾಟದಲ್ಲಿ ಅಗ್ನಿಮಂಡಲ, ಶಿರಸ್ಸಿನಲ್ಲಿ ಚಂದ್ರಮಂಡಲ, ಹೀಗೆ ಮೂರು ತ್ರಿಜಗತ್ಗಳಲ್ಲಿ ಅಮ್ಮನನ್ನ ಆರಾಧಿಸಿದರೆ ಆಕೆಗೆ ತುಂಬ ಪ್ರಿಯವಾಗತ್ತೆ. ಅಷ್ಟು ಮಾತ್ರವಲ್ಲ, ಮೂರೂ ಜಗತ್ತಿನಿಂದ ಅಮ್ಮ ವಂದಿತಳಾಗಿದ್ದಾಳೆ. ಯಾವಾಕೆ ತ್ರಿಪುರಗಳಲ್ಲಿ ವ್ಯಾಪಿಸಿ ಅದನ್ನು ನಡೆಸುತ್ತಿದ್ದಾಳೋ ಅಂತಹ ಶ್ರೀಮಾತೆಯು ತ್ರಿಲೋಕಗಳಲ್ಲಿ ವಾಸವಾಗಿರುವುದರಿಂದ ಅವಳು ತ್ರಿಜಗದ್ವಂದ್ಯ ಅಂತ ಅನಿಸಿಕೊಂಡಿದ್ದಾಳೆ. ಅದಕ್ಕೆ ವಿಶ್ವಸಾರ ತಂತ್ರದಲ್ಲಿ ಅಮ್ಮನಿಗೆ ನಮಸ್ಕಾರ ಮಾಡಿ ಹೇಳ್ತಾರೆ, ನಮಸ್ತೆ ಶರಣ್ಯೇ ಶಿವೇಸಾನುಕಂಪೆ, ನಮಸ್ತೆ ಜಗದ್ವ್ಯಾಪಿಕೆ ವಿಶ್ವರೂಪೆ, ನಮಸ್ತೆ ಜಗದ್ವಂದ್ಯ ಪಾದಾರವಿಂದೆ, ನಮಸ್ತೆ ಜಗತ್ತಾರಿಣಿ ತ್ರಾಹಿ ದುರ್ಗೆ ಅಂತ. ಜಗದ್ವ್ಯಾಪಿಕೆ, ಜಗತ್ವಂದ್ಯೆ ಅನ್ನುವಂಥ ನಾಮಗಳು ಅಮ್ಮನಿಗೆ ಸಲ್ಲುತ್ತೆ ಅಂತ. ಇನ್ನು ಗೀತೆಯಲ್ಲಿ ಪರಮಾತ್ಮನು ಹೇಳ್ತಾನೆ, ಆರ್ತ, ಜಿಜ್ಞಾಸು, ಅರ್ಥಾರ್ಥಿ ಮೂರು ವಿಧದ ಭಕ್ತರು ಅಮ್ಮನನ್ನ ಅರ್ಚಿಸುತ್ತಾರೆ, ವಂದಿಸುತ್ತಾರೆ, ಭಜಿಸುತ್ತಾರೆ ಅಂತ. 628ನೆಯ ಲಲಿತೆಯ ಶ್ರೀನಾಮ ತ್ರಿಮೂರ್ತಿ. ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿಯರ ಮೂಲ ಸ್ವರೂಪವಾದವಳು ಶ್ರೀಮಾತೆ. ಆದ್ದರಿಂದ ಈ ತ್ರಿಮೂರ್ತ್ಯಾತ್ಮಕಳಾಗಿದ್ದಾಳೆ ಶ್ರೀಮಾತೆ ಅಂತ. ಶಾಸ್ತ್ರವೊಂದು ಮಾತನ್ನು ಹೇಳುತ್ತೆ, ಪ್ರಯೋಜನ ವಶಾತ್ ಶಕ್ತಿ ಏಕೈವ ತ್ರಿವಿಧಾ ಭವೇತ್ ಅಂತ. ಲೋಕಪಾಲನೆಗಾಗಿ, ನಮ್ಮೆಲ್ಲರ ಪ್ರಯೋಜನಕ್ಕಾಗಿ ಒಂದೇ ಆಗಿರಬಹುದಾದ ಆ ಆದಿಪರಾಶಕ್ತಿಯು ಮೂರು ರೂಪಗಳನ್ನು ಧಾರಣೆ ಮಾಡಿದಳು. ಸೃಷ್ಟಿಯನ್ನು ಮಾಡುವಾಗ ಅವಳೇ ಬ್ರಹ್ಮನಲ್ಲಿ ಬ್ರಾಹ್ಮಿಯಾಗಿ, ಸ್ಥಿತಿಕರ್ತನಾದ ನಾರಾಯಣನಲ್ಲಿ ಲಕ್ಷ್ಮಿಯಾಗಿ, ಲಯಕರ್ತನಾದ ಶಿವನಲ್ಲಿ ಶಿವೆಯಾಗಿ ಇದ್ದು ತ್ರಿಮೂರ್ತಿ ಸ್ವರೂಪಳು ಅಂತ ಅನಿಸಿಕೊಂಡಿದ್ದಾಳೆ. ಎರಡನೆಯ ಅರ್ಥ, ಇಚ್ಛಾಶಕ್ತಿ, ಜ್ಞಾನಶಕ್ತಿ, ಕ್ರಿಯಾಶಕ್ತಿ ಅನ್ನುವಂಥ ತ್ರಿಸ್ವರೂಪ, ತ್ರಿಮೂರ್ತಿ ಸ್ವರೂಪ ಅವಳೇ ಆಗಿದ್ದಾಳೆ ಅಂತ. ಮತ್ತೊಂದು ಅರ್ಥದಲ್ಲಿ ವಾಮ, ಜ್ಯೇಷ್ಠ, ರೌದ್ರಿ ಅನ್ನುವ ಅಮ್ಮನ ಮೂರು ತತ್ವಗಳು ತ್ರಿಮೂರ್ತಿ ಅಂತ ಅನಿಸಿಕೊಂಡಿದೆ.
ಶಾಂಭವಿ ಶುಕ್ಲರೂಪಾಚ ಶ್ರೀವಿದ್ಯಾ ರಕ್ತರೂಪಿಕ ಶ್ಯಾಮಲಾ ಶ್ಯಾಮರೂಪಸ್ಯ ಇತ್ಯೇತ ಗುಣಶಕ್ತಯ ಅಂತ ಹೇಳ್ತಾರೆ. ಅಂದರೆ ಒಬ್ಬಳೇ ಜಗನ್ಮಾತೆಯು ಶಾಂಭವಿ ರೂಪದಲ್ಲಿ ಬಿಳಿಯ ಬಣ್ಣದ ಸ್ವರೂಪದಲ್ಲಿ ಇರ್ತಾಳೆ. ಅವಳೇ ಶ್ರೀವಿದ್ಯಾ ಸ್ವರೂಪಿಣಿಯಾಗಿದ್ದಾಗ ರಕ್ತವರ್ಣದವಳಾಗಿರ್ತಾಳೆ. ಹಾಗೆಯೇ ಶ್ಯಾಮಲಾದೇವಿ ಅಂತ ಅನಿಸಿಕೊಂಡಾಗ ಆ ತಾಯಿಯೇ ಶ್ಯಾಮಲ ವರ್ಣದವಳಾಗಿರ್ತಾಳೆ ಅಂತ ಇದು ಒಂದು ಅರ್ಥ ಅಂತ. ಇನ್ನು ಇದನ್ನು ಹೊರತಾಗಿ ನವರಾತ್ರಿಯಲ್ಲಿ ಕುಮಾರಿ ಪೂಜೆ ಅಂತ ಮಾಡ್ತಾರೆ. ಅಂದರೆ ಬಾಲಾ ಪೂಜೆ. 3 ವಯಸ್ಸಿನ ಹೆಣ್ಣು ಮಗುವನ್ನು ಪೂಜಿಸಿದರೆ ತ್ರಿಮೂರ್ತಿ ಪೂಜೆ ಅಂತ ಹೇಳಿ ಕರೀತಾರೆ ಅಂತ. 629ನೆಯ ಲಲಿತೆಯ ಶ್ರೀನಾಮ ತ್ರಿದಶೇಶ್ವರಿ ಅಂತ. ತ್ರಿದಶ ಅಂತಂದ್ರೆ 30 ವಯಸ್ಸಿನವರು ಅಂತ, ಅಥವಾ 3 ಅವಸ್ಥೆಗಳನ್ನು ಉಳ್ಳವರು ಅಂತ. ಅದೇ ಬಾಲ್ಯ, ಕೌಮಾರ, ಯೌವನಾವಸ್ಥೆ ಅಂತ. ದೇವತೆಗಳು ಸದಾಕಾಲ ಈ ಮೂರನೆಯದಾದ ಯೌವನಾವಸ್ಥೆಯಲ್ಲಿ ಇರ್ತಾರೆ. ಅದನ್ನೇ ತ್ರಿದಶ ಅಂತ ಹೇಳಿ ಕರೆದಿದ್ದು. ಯಾಕೆ ಅಂದರೆ ದೇವತೆಗಳಿಗೆ ನಾಲ್ಕನೆಯ ಹಾಗೂ ಐದನೆಯ ದೆಸೆ ಇಲ್ಲ. ನಾಲ್ಕನೆಯದು ವಾರ್ಧಕ್ಯ, ಐದನೆಯದು ಮರಣ, ಅದು ದೇವತೆಗಳಿಗೆ ಇಲ್ಲ. ಇದು ಇರುವಂಥದ್ದು ಮರ್ತ್ಯಲೋಕದವರಾದ ನಮಗೆ. ಆದರೆ ದೇವತೆಗಳು ಸದಾಕಾಲ ಯೌವನಾವಸ್ಥೆಯಲ್ಲೇ ಇರ್ತಾರೆ, ದೃಢಕಾಯರಾಗಿರ್ತಾರೆ, ನವ ಯೌವನ ಭರಿತರಾಗಿರ್ತಾರೆ. ಅಂತಹ ದೇವತೆಗಳೆಲ್ಲ ಅಮ್ಮನನ್ನ ಪೂಜೆ ಮಾಡ್ತಾರೆ, ಅಮ್ಮನನ್ನ ಧ್ಯಾನಿಸ್ತಾರೆ, ಅಮ್ಮನನ್ನ ವಂದಿಸ್ತಾರೆ. ಆದ್ದರಿಂದ ಆ ಎಲ್ಲ ವಿಧವಾದ ದೇವ ಸಮೂಹಕ್ಕೆ ಅಮ್ಮ ಈಶ್ವರಿ ನಾಥಳಾಗಿದ್ದಾಳೆ. ಆದ್ದರಿಂದ ತ್ರಿದಶೇಶ್ವರಿ ಅಂತ ಅನಿಸಿಕೊಂಡಿದ್ದಾಳೆ. ಮತ್ತು 3 ದಶೆಗಳಿಗೆ ಅಮ್ಮ ಈಶ್ವರಿಯಂತೆ ಇನ್ನೊಂದು ಅರ್ಥದಲ್ಲಿ ಹೇಳ್ತಾರೆ. ಯಾವ 3 ದಶೆಗಳಿಗೆ ಅಂತಂದ್ರೆ ಜಾಗ್ರತ, ಸ್ವಪ್ನ, ಸುಷುಪ್ತಿ ಅನ್ನುವಂಥ 3 ದಶೆಗಳು ನಮಗೆ ಇರುತ್ತೆ. ಆ 3 ದಶೆಗಳಲ್ಲಿ ಶ್ರೀಮಾತೆಯೇ ಚೈತನ್ಯ ಸ್ವರೂಪಳಾಗಿ ಇರ್ತಾಳೆ. ಆದ್ದರಿಂದ ಅವಳು ತ್ರಿದಶೇಶ್ವರಿ ಅಂತ ಹೇಳಿ ಅನಿಸಿಕೊಂಡಿದ್ದಾಳೆ ಅಂತ ಶಾಸ್ತ್ರಕಾರರು ಹೇಳ್ತಾರೆ. ಆತ್ಮೀಯರೇ, ಮುಂದಿನ ಉಪನ್ಯಾಸದಲ್ಲಿ ಮುಂದಿನ ಶ್ರೀನಾಮಗಳನ್ನು ಚಿಂತನೆಯನ್ನು ಮಾಡೋಣ ಅಂತ ಹೇಳ್ತಾ ಎಲ್ಲರಿಗೂ ವಂದನೆಗಳು. ನಮಸ್ಕಾರ.